ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಮಾಲೆ ಧರಿಸುವಾಗ ನೆನಪಿಟ್ಟುಕೊಳ್ಳಬೇಕಾದ ಸಂಗತಿಗಳು ಯಾವುದು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಪವಿತ್ರವಾದ ರುದ್ರಾಕ್ಷಿಯನ್ನು ಶಿವನ ಅಂಶವೆಂದು ಕರೆಯಲಾಗುತ್ತದೆ. ಶಿವನ ಕಣ್ಣಿನಿಂದ ಉದುರಿದ ಆನಂದ ಬಾಷ್ಪವು ರುದ್ರಾಕ್ಷಿಯಾಯಿತೆಂಬ ನಂಬಿಕೆಯಿದೆ. ಶಿವನಿಗೆ ಬಹಳ ಪ್ರಿಯವಾದ ರುದ್ರಾಕ್ಷಿಯನ್ನು ಕೊರಳಿನಲ್ಲಿ, ತೋಳಿನಲ್ಲಿ, ಮಣಿಕಟ್ಟಿನಲ್ಲಿ ಧರಿಸುತ್ತಾರೆ. ಶಿವಪುರಾಣ ಹಾಗೂ ಶ್ರೀದೇವಿ ಭಾಗವತ ಪುರಾಣದಲ್ಲಿ ಉಲ್ಲೇಖ ಮಾಡಿರುವಂತೆ ರುದ್ರಾಕ್ಷಿ ಮಾಲೆಯನ್ನು ಹಲವಾರು ನಿಯಮಗಳಿವೆ. ರುದ್ರಾಕ್ಷಿ ಎನ್ನುವ ಪದದಲ್ಲಿ ಎರಡು ಅರ್ಥಗಳಿವೆ. ರುದ್ರ ಎಂದರೆ ಶಿವ, ಅಕ್ಷ ಎಂದರೆ ಅಶ್ರುಬಿಂದು. ಪುರಾಣ ಕಥೆಯ ಪ್ರಕಾರ ಸತಿಯ ಮರಣದ ನಂತರ ಆಕೆಯ ದೇಹದ ಭಾಗಗಳನ್ನು ಶಕ್ತಿಪೀಠವನ್ನಾಗಿ ಪರಿವರ್ತಿಸಿದ ನಂತರ ಶಿವನು ಕೈಲಾಸದಲ್ಲಿರುವ ಗುಹೆಯೊಂದರಲ್ಲಿ ದೀರ್ಘ ತಪಸ್ಸು ಮಾಡಲು ಕುಳಿತುಕೊಳ್ಳುತ್ತಾನೆ. ಈ ಸಮಯದಲ್ಲಿ ಆದಿಶಕ್ತಿಯಾಗಿ ತಾವು ಕಳೆದ ಕ್ಷಣಗಳನ್ನು ನೆನಪಿಸಿಕೊಳ್ಳಲು ಹಲವಾರು ವರ್ಷಗಳ ತಪಸ್ಸಿನ ನಂತರ ಪಾರ್ವತಿಯ ಕರೆಯು ಶಿವನನ್ನು ಎಚ್ಚರಿಸುತ್ತದೆ. ಶಕ್ತಿ ಮಾತೆಯಾದ ಸತಿಯೇ ಪಾರ್ವತಿಯು ಎಂದು ಶಿವನಿಗೆ ಅರಿವಾಗುತ್ತದೆ. ಹೀಗೆ ಹಲವಾರು ವರ್ಷಗಳ ತಪಸ್ಸಿನ ನಂತರ ಕಣ್ಣು ತೆರೆದ ಶಿವ ಕಣ್ಣಿನಿಂದ ಅಶ್ರುಬಿಂದುಗಳನ್ನು ನೆಲಕ್ಕುರುಳಿದನು. ಈ ಕಣ್ಣೀರೇ ರುದ್ರಾಕ್ಷಿ ಮರದ ಬೀಜವಾಗಿ ಬದಲಾಯಿತು. ಹಾಗಾಗಿ ಈ ಮರದ ಬೀಜಗಳನ್ನು ಶಿವಪೂಜೆಯಲ್ಲಿ ಜ್ಞಾನದ ಸಮಯದಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ರುದ್ರಾಕ್ಷಿಯಲ್ಲಿ ಏಕಮುಖ ರುದ್ರಾಕ್ಷಿಯಿಂದ ಹಿಡಿದು ಇಪ್ಪತ್ತೊಂದು ಮುಖ ರುದ್ರಾಕ್ಷಿಯವರೆಗೂ ವಿವಿಧ ಮುಖದ ರುದ್ರಾಕ್ಷಿಗಳಿವೆ. ಆದರೆ ಒಂದರಿಂದ ಹದಿನಾಲ್ಕು ಮುಖದ ರುದ್ರಾಕ್ಷಿಯನ್ನು ಮಾತ್ರ ಮನುಷ್ಯರು ಧರಿಸಬಹುದು ಎಂದು ಹೇಳಲಾಗುತ್ತದೆ. ಒಂದೊಂದು ಮುಖದ ರುದ್ರಾಕ್ಷಿಯು ತನ್ನದೇ ಆದ ವಿಶೇಷ ಪ್ರಾಮುಖ್ಯತೆಯನ್ನು ಹಾಗೂ ವಿಶೇಷ ಶಕ್ತಿಯನ್ನು ಪಡೆದುಕೊಂಡಿವೆ. ಶಿವಪುರಾಣದಲ್ಲಿ ಹೇಳುವಂತೆ ನಿರ್ದಿಷ್ಟ ದೇಹದ ಭಾಗಗಳಲ್ಲಿ ಧರಿಸುವಂತಹ ರುದ್ರಾಕ್ಷಿಯು ಮನುಷ್ಯನ ದೇಹಕ್ಕೆ ತನ್ನಲ್ಲಿರುವ ದೈವಿಕ ಶಕ್ತಿಯನ್ನು ವರ್ಗಾಯಿಸುತ್ತದೆ. ಇದರಿಂದ ಮನುಷ್ಯನ ದೇಹ ಹಾಗೂ ಮಾನಸಿಕ ಸಮಸ್ಯೆಗಳು ಗುಣವಾಗುತ್ತದೆ. ಹಾಗಾಗಿ ವಿವಿಧ ಮುಖಗಳಿರುವ ಹಾಗೂ ಎಷ್ಟು ಮಣಿಗಳಿರುವ ರುದ್ರಾಕ್ಷಿಯನ್ನು ದೇಹದ ಯಾವ ಭಾಗದಲ್ಲಿ ಧರಿಸಬೇಕು ಎನ್ನುವುದನ್ನು ಇಲ್ಲಿ ತಿಳಿಸಲಾಗಿದೆ. ಶ್ರೀಮದ್ ದೇವಿ ಭಾಗವತರ ಪ್ರಕಾರ ವಿಭಿನ್ನ ಸಂಖ್ಯೆಯ ರುದ್ರಾಕ್ಷಿ ಮಣಿಗಳಿರುವ ಮಾಲೆಯು ಮನುಷ್ಯನ ದೇಹದ ಮೇಲೆ ನಿರ್ದಿಷ್ಟ ಪ್ರಭಾವ ಬೀರುತ್ತವೆ. ಐವತ್ತು ಮಣಿಗಳಿರುವ ರುದ್ರಾಕ್ಷಿಯನ್ನು ಹೃದಯಕ್ಕೆ ಹತ್ತಿರುವಂತೆ ಧರಿಸಬೇಕು. ಇಪ್ಪತ್ತು ಮಣಿಗಳಿರುವ ರುದ್ರಾಕ್ಷಿಯನ್ನು ತಲೆಯ ಮೇಲೆ ಇಡಬೇಕು. ಹದಿನಾರು ಮಣಿಗಳಿರುವ ರುದ್ರಾಕ್ಷಿಯನ್ನು ತೋಳಿನ ಸುತ್ತ ಕಟ್ಟಿಕೊಳ್ಳಬೇಕು. ಹನ್ನೆರಡು ಮಣಿಗಳ ರುದ್ರಾಕ್ಷಿಯನ್ನು ಮಣಿಕಟ್ಟಿಗೆ ಕಟ್ಟಿದರೆ ಒಳ್ಳೆಯದು. ಕುತ್ತಿಗೆಗೆ ನೂರ ಎಂಟು ಮಣಿಗಳಿರುವ ರುದ್ರಾಕ್ಷಿಯನ್ನು ಧರಿಸಿದರೆ ಆತ್ಮಕ್ಕೆ ಶುಭವೆಂದು ಪರಿಗಣಿಸಲಾಗಿದೆ. ನೂರ ಎಂಟು ಮಣಿಗಳಿಂದ ಮಾಡಿರುವ ಜಪಮಾಲೆಯು ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಸಮಾನವಾದ ದೈವಿಕ ಆಶೀರ್ವಾದವನ್ನು ನೀಡುತ್ತದೆ. ಶಿವನನ್ನು ನೂರ ಎಂಟು ಮಣಿಗಳ ಮಾಲೆಯಿಂದ ಪೂಜಿಸುವುದರಿಂದ ಹತ್ತು ಪುಣ್ಯ ಪ್ರಾಪ್ತಿಯಾಗುವುದರ ಜೊತೆಗೆ ಉತ್ತ ಉತ್ತಮ ಕರ್ಮಫಲವನ್ನು ಪಡೆಯುವಿರಿ.
ಶಿವಪುರಾಣದ ಪ್ರಕಾರ ದೈವಿಕ ಆಶೀರ್ವಾದ ಹಾಗೂ ದೈವಿಕ ಪ್ರಯೋಜನಗಳನ್ನು ನೀಡುವ ರುದ್ರಾಕ್ಷಿಯನ್ನು ಹೊರತುಪಡಿಸಿ ಅದಕ್ಕೆ ಸಮನಾಗಿರುವ ಯಾವುದೇ ಜಪಮಾಲೆ ಇಲ್ಲ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಪೂಜೆಯಲ್ಲಿ ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಬೇಕು ಹಾಗೂ ಅದನ್ನು ಸರಿಯಾಗಿ ಪೂಜಿಸಬೇಕು. ಜೊತೆಗೆ ಮಂತ್ರಗಳನ್ನು ಜಪಿಸುವಾಗ ರುದ್ರಾಕ್ಷಿ ಮಾಲೆಯನ್ನು ಬಳಸಿದರೆ ಉತ್ತಮ. ರುದ್ರಾಕ್ಷಿ ಮಾಲೆಯನ್ನು ದೇಹದಲ್ಲಿ ಧರಿಸಿ ಅದರ ಪವಿತ್ರತೆಯನ್ನು ಕಾಪಾಡಿಕೊಂಡು ಅದನ್ನು ಗೌರವಿಸುವವರಿಗೆ, ಧಾರ್ಮಿಕ ಮಹತ್ವವನ್ನು ತಿಳಿದವರಿಗೆ ಶಿವನು ವಿಶೇಷವಾಗಿ ಆಶೀರ್ವಾದವನ್ನು ನೀಡುತ್ತಾನೆ. ರುದ್ರಾಕ್ಷಿ ಧರಿಸುವವರ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತದೆ, ಆಸೆಗಳು ಕೂಡ ಈಡೇರುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರುವ ನಮ್ಮ ಗುರುಗಳಿಗೆ ಒಂದು ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.